ಏ ಎದ್ದೇಳಜ, ಟ್ರೈನ್ ಬರ್ರಿ.
ಟ್ರೈನ್ ಬರ್ತೈತಿ.
ಏ ಅಜ, ಎದ್ದೇಳಜ. ಏ ಎದ್ದೇಳಜ, ಟ್ರೈನ್ ಬರ್ರಿ. ಎದ್ದೇಳ. ನೋಡಿ, ಟ್ರೈನ್ ಬರ್ತಾ ಇದೆ. ಇದು ಯಾರ ಅಜ್ಜ ಇಲ್ಲಿ. ಎದ್ದೇಳಜ, ನಡಿ ಅಜ್ಜ. ಯಾಕಜ್ಜ, ಯಾವ ಊರು? ಈ ಕಡೆ ಬಾ, ಟ್ರೈನ್ ಬರ್ತಾ ಇದೆ, ಈ ಕಡೆ ಬಾ. ಏ ನಡಿ ಬಾ ಕಡೆ. ನೋಡಿ, ಇವ್ರು ಯಾರು ಯಜಮಾನ್ರು ರೈಲ್ವೆ ಹಳಿ ಮೇಲೆ ಕೂತಿದ್ರು. ರೈಲ್ ಬರ್ತಾ ಇದೆ.
ಬಿಡೋಣ ಅಣ್ಣ, ಬಿಡೋಣ.
ಏ ಬಾರಜ, ಏನು ಬಿಡೋಣ. ಎಲ್ಲಿ ಯಾವ ರಜ?
ಇದೇ ಊರಣ್ಣ.
ಎಲ್ಲಿ ಮನೆ?
ವಿನಾಯಕ ನಗರ.
ಎಲ್ಲಿ ವಿನಾಯಕ ನಗರದ ಎಲ್ಲಿ?
ಆಂಜನೇಯ ಗುಡಿಯಿಂದ ಮೇಲೆ.
ಇಲ್ಲ ಸಾಕ್ ಬಂದಿ ಇಲ್ಲಿ?
ಅಣ್ಣ.
ಯಾಕೆ ಮಕ್ಕಳಿಲ್ಲ ಮನೆ?
ಎಲ್ಲರೂ ಒಂದು ತಗೊಂಡು ಏನು ಮಾಡ್ತೀವಿ ಬಿಡೋಣ.
ಹಾ.
ಅದು ಅದನ್ನ ತಗೊಂಡು ಏನು ಮಾಡ್ತೀವಿ ಮಕ್ಕಳು ಉಳಿಸೋದಲ್ಲ ನಿನ್ನ.
ಏ ನಡಿಯಜ್ಜ, ನೀನು ಸತ್ರ ಸಿಕ್ಕ ತಡಿ.
ಟ್ರೈನ್ ಬರ್ತೈತಿ.
ಏ ಅಜ, ಎದ್ದೇಳಜ. ಏ ಎದ್ದೇಳಜ, ಟ್ರೈನ್ ಬರ್ರಿ. ಎದ್ದೇಳ. ನೋಡಿ, ಟ್ರೈನ್ ಬರ್ತಾ ಇದೆ. ಇದು ಯಾರ ಅಜ್ಜ ಇಲ್ಲಿ. ಎದ್ದೇಳಜ್ಜ, ನಡಿ ಅಜ್ಜ. ಯಾಕಜ್ಜ, ಯಾವ ಊರು? ಈ ಕಡೆ ಬಾ, ಟ್ರೈನ್ ಬರ್ತಾ ಇದೆ, ಈ ಕಡೆ ಬಾ. ಏ ನಡಿ ಬಾ ಕಡೆ. ನೋಡಿ, ಇವ್ರು ಯಾರು ಯಜಮಾನ್ರು ರೈಲ್ವೆ ಹಳಿ ಮೇಲೆ ಕೂತಿದ್ರು. ರೈಲ್ ಬರ್ತಾ ಇದೆ.
ಬಿಡೋಣ ಅಣ್ಣ, ಬಿಡೋಣ.
ಏ ಬಾರಜ, ಏನು ಬಿಡೋಣ. ಎಲ್ಲಿ ಯಾವ ರಜ?
ಇದೇ ಊರಣ್ಣ.
ಎಲ್ಲಿ ಮನೆ?
ವಿನಾಯಕ ನಗರ.
ಎಲ್ಲಿ ವಿನಾಯಕ ನಗರದ ಎಲ್ಲಿ?
ಆಂಜನೇಯ ಗುಡಿಯಿಂದ ಮೇಲೆ.
ಇಲ್ಲ ಸಾಕ್ ಬಂದಿ ಇಲ್ಲಿ?
ಅಣ್ಣ.
ಯಾಕೆ ಮಕ್ಕಳಿಲ್ಲ ಮನೆ?
ಎಲ್ಲರೂ ಒಂದು ತಗೊಂಡು ಏನು ಮಾಡ್ತೀವಿ ಬಿಡೋಣ.
ಹಾ.
ಅದು ಅದನ್ನ ತಗೊಂಡು ಏನು ಮಾಡ್ತೀವಿ ಮಕ್ಕಳು ಉಳಿಸೋದಲ್ಲ ನಿನ್ನ.
ಏ ನಡಿಯಜ್ಜ, ನೀನು ಸತ್ರ ಸಿಕ್ಕ ತಡಿ.